ಕತ್ತೆಯ ಕಪಿಚೇಷ್ಟೆ. ಹಳ್ಳಿಯೊಂದರಲ್ಲಿ ಒಂದು ಕತ್ತೆ ಇತ್ತು. ಹೆಸರು ಕಪಿಚೇಷ್ಟ. ಇದು ಸಾಮಾನ್ಯ ಕತ್ತೆಯಲ್ಲ. ಇದಕ್ಕೆ ತನ್ನ ತಲೆಯ ಮೇಲೆ ದೊಡ್ಡದೊಂದು ಚಿನ್ನದ ಕಿರೀಟವಿತ್ತು. ಆದರೆ ಅದು ಕಿರೀಟವಲ್ಲ, ದೊಡ್ಡ ಕಪಿ. ಆ ಕಪಿ ಕಪಿಚೇಷ್ಟನ ತಲೆಗೆ ಅಂಟಿಕೊಂಡು ಬಿಡದೆ ಇದ್ದ ಕಾರಣ ಎಲ್ಲರೂ ಅದನ್ನ ಕಪಿಚೇಷ್ಟ ಎಂದು ಕರೆಯತೊಡಗಿದರು. ಒಮ್ಮೆ ರಾಜನ ಸೇನೆ ಹಳ್ಳಿಗೆ ಬಂದಿತು. ರಾಜನಿಗೆ ಯುದ್ಧಕ್ಕೆ ಒಂದು ಬುದ್ಧಿವಂತ ಕತ್ತೆ ಬೇಕಿತ್ತು. ಯಾವ ಕತ್ತೆಗೆ ಚಿನ್ನದ ಕಿರೀಟ ಇದೆಯೋ ಅದನ್ನೇ ತಂದುಕೊಡಿ ಎಂದು ಆದೇಶ ಕೊಟ್ಟ. ಸಿಪಾಯಿಗಳು ಕಪಿಚೇಷ್ಟನನ್ನು ಹಿಡಿದು ರಾಜಧಾನಿಗೆ ಕರೆದೊಯ್ದರು. ರಾಜನ ಸಭೆಯಲ್ಲಿ ಕಪಿಚೇಷ್ಟ ನಿಂತಾಗ ಎಲ್ಲ ಮಂತ್ರಿಗಳು ನಕ್ಕರು. ಇದೇನು ಚಿನ್ನದ ಕಿರೀಟ, ಇದೊಂದು ಕಪಿ ಎಂದು ಗೇಲಿ ಮಾಡಿದರು. ರಾಜ ಆದರೂ ನಂಬಿದ್ದ, ಇದು ದೈವಿಕ ಕತ್ತೆ, ಇದರ ಕಪಿಯೇ ಕಿರೀಟ. ಯುದ್ಧ ಶಸ್ತ್ರಗಳನ್ನು ತುಂಬಿಸಿ ಕಪಿಚೇಷ್ಟನನ್ನು ಶತ್ರು ಸೇನೆಯೆದುರು ಬಿಟ್ಟರು. ಶತ್ರುಗಳು ದೂರದಿಂದಲೇ ಕಂಡು ಗಾಬರಿಯಾದರು. ಅಯ್ಯೋ, ಚಿನ್ನದ ಕಿರೀಟ ಧರಿಸಿದ ರಾಕ್ಷಸ ಕತ್ತೆ ಬರುತ್ತಿದೆ ಎಂದು ಓಡಿ ಹೋದರು. ಯುದ್ಧವೇ ಆಗಲಿಲ್ಲ. ರಾಜ ಬಹು ಸಂತೋಷಪಟ್ಟು ಕಪಿಚೇಷ್ಟನಿಗೆ ರಾಜಕೀಯ ಗೌರವ ಕೊಟ್ಟ. ಆದರೆ ಕಪಿಚೇಷ್ಟೆಗೆ ಇದೆಲ್ಲ ಗೊಂದಲ. ಒಂದು ದಿನ ರಾಜಸಭೆಯಲ್ಲಿ ದೊಡ್ಡ ಔತಣ. ಎಲ್ಲರೂ ತಿನ್ನುತ್ತಿರುವಾಗ ಕಪಿಚೇಷ್ಟನ ತಲೆಯ ಕಪಿ ಜಿಗಿಯತೊಡಗಿತು. ಒಬ್ಬ ದೊಡ್ಡ ಕಪಿ ರಾಜನ ತಲೆಯ ಮೇಲೆ ಕೂತು ಕೀ ಕೀ ಎಂದು ಕೂಗತೊಡಗಿತು. ರಾಜ ಭಯದಿಂದ ಕಿರುಚಿದ, ಅಯ್ಯೋ ನನ್ನ ತಲೆಯ ಮೇಲೆ ಕಪಿ. ಎಲ್ಲಾ ಮಂತ್ರಿಗಳು ನಕ್ಕು ನಕ್ಕು ಹೊಟ್ಟೆ ಹಿಡಿದರು. ಕಪಿಚೇಷ್ಟ ಒಮ್ಮೆ ಗಟ್ಟಿಯಾಗಿ ತಲೆ ಜಿಜಿದಾಗ ಕಪಿ ಜಿಗಿದು ಹಾರಿ ರಾಜನ ಕಿರೀಟದ ಮೇಲೆ ಕೂತಿತು. ಅಂದಿನಿಂದ ರಾಜನಿಗೆ ನಿಜವಾದ ಕಿರೀಟದ ಮೇಲೆ ಕಪಿ ಕೂತಿತ್ತು. ಕಪಿಚೇಷ್ಟನಿಗಾದರೂ ಶಾಂತಿ. ಮತ್ತೆ ಹಳ್ಳಿಗೆ ಮರಳಿ ತನ್ನ ಕಪಿಯೊಂದಿಗೆ ಸುಖವಾಗಿ ಬದುಕತೊಡಗಿತು. ನೀತಿ: ಕಿರೀಟವೋ ಕಪಿಯೋ, ಗೊಂದಲದಲ್ಲಿ ಗೆಲುವು ಖಚಿತ.